ಮುತ್ತೈದೆಯಲೆ ಹೆಣ್ಣೆ ತೋರುವ ನಿಂತವರೂರ, ಮುತ್ತೈದೆಯಲೆ ಹೆಣ್ಣೆ ತೋರುವ ನಿಂತವರೂರ.
ರಾಯಬಾಗ ತಾಲೂಕಾ ಶಾಲೆಯಲ್ಲಿ ಸಂಭ್ರಮದ ಮನೆ ಮಾಡಿದ್ದ ಸುಗ್ಗಿ ಹಬ್ಬ ಸಂಕ್ರಾಂತಿಯ ಸೊಬಗು. ಭಾರತ ದೇಶದ ಮೊದಲ ಹಬ್ಬವಾದ ಸುಗ್ಗಿ ಹಬ್ಬ ಸಂಕ್ರಾಂತಿ ಹಬ್ಬದ ನಿಮಿತ್ತ ಭಾರತೀಯ ಸಂಸ್ಕೃತಿಯನ್ನು ಮಕ್ಕಳಿಗೆ ಮನದಲ್ಲಿ ಮೂಡಿಸಲು ಸಚಿತ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ರಾಯಬಾಗ ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆ ಹಾಗೂ ವಿವಿಧ ಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸಂಕ್ರಾಂತಿ ಸಂಭ್ರಮದ ಸುಗ್ಗಿ ಹಬ್ಬದಲ್ಲಿ ಮಕ್ಕಳಿಗೆ ದೇಶದ ಬೆನ್ನೆಲುಬು ರೈತರು ಕಷ್ಟಪಟ್ಟು ಬೆಳೆ ಮಾಡಿ ಸುಗ್ಗಿ ಮಾಡುವ ಅವರು ಸಂಕ್ರಾಂತಿ ಹಬ್ಬದ ದಿನದಂದು ರಾಶಿ ಮಾಡುವ ವಿಶೇಷತೆಯನ್ನು ಶಾಲಾ ಆವರಣದಲ್ಲಿ ಸುಗ್ಗಿ ಮಾಡುವ ಮೂಲಕ ಪ್ರಾಯೋಗಿಕವಾಗಿ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಈ ಒಂದು ಸುಗ್ಗಿ ಹಬ್ಬದಲ್ಲಿ ಎಲ್ಲ ಶಿಕ್ಷಕ ವರ್ಗದವರು ಹಾಗೂ ಮಕ್ಕಳ ಉತ್ಸಾಹದಿಂದ ಭಾಗಿಯಾಗಿ ಒಟ್ಟಾಗಿ ಹಾಡಿಗೆ ಹೆಜ್ಜೆ ಹಾಕುತ್ತಾ ಕುಣಿದು ಸಂಭ್ರಮಿಸಿದರು. ಇವತ್ತಿನ ದಿನಗಳಲ್ಲಿ ಕುಸಿಯುತ್ತಿರುವ ದೇಶದ ನೈತಿಕತೆಯನ್ನು ಹೆಚ್ಚಿಸುವುದರ ಪ್ರಯತ್ನವಾಗಿ ಹಬ್ಬದ ಜೊತೆಗೆ ಮಕ್ಕಳಿಗೆ ವ್ಯಾಪಾರ ವಹಿವಾಟ ಮಾಡುವುದರ ಬಗ್ಗೆ ತಿಳಿಸಲಾಯಿತು. ವ್ಯಾಪಾರ ವಹಿವಾಟದಲ್ಲಿ ಮಕ್ಕಳು ತರಕಾರಿ, ರೈತ ಬೆಳೆದ ಧಾನ್ಯ ಕಾಳುಗಳು, ವಿವಿಧ ಕಲಕುಸುಬುಗಳ ಅರಿವು ಮೂಡಿಸಲು ಕುಂಬಾರ ಗಡಿಗೆ, ಬಡಿಗೆರ ಪೀಠೋಪಕರಣಗಳು, ಕಂಬಾರ ಸಲಕರಣೆಗಳು, ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನು ವ್ಯಾಪಾರ ಮಾಡುತ್ತಾ ಮಕ್ಕಳು ಸಂತೋಷಪಟ್ಟರು. ಇದರಿಂದ ಮಕ್ಕಳಲ್ಲಿ ವ್ಯವಹಾರದಲ್ಲಿ ಲಾಭ ನಷ್ಟಗಳ ಬಗ್ಗೆ ಜ್ಞಾನ ಬೆಳೆಯುವುದರ ಸಲುವಾಗಿ ಶಾಲೆಯಲ್ಲಿ ಸಂತೆ ಸಂಭ್ರಮವನ್ನು ನಿಯೋಜನೆ ಮಾಡಲಾಗಿತ್ತು. ಇಲ್ಲಿ ಬಗೆ ಬಗೆಯ ಆಹಾರ ಪ್ರಕ್ರಿಯೆ ಮಕ್ಕಳು ಉತ್ತಮ ಆರೋಗ್ಯಕ್ಕೆ ಬೇಕಾಗುವ ಆಹಾರದ ಅರಿವಿನ ರುಚಿ ತಿನಿಸುಗಳನ್ನು ಸವಿದು ಸಂಭ್ರಮಿಸಿದರು. ಈ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಂತೆಯ ಸಂಭ್ರಮದಲ್ಲಿ ಭಾಗಿಯಾಗಿ ಸಂತಸಪಟ್ಟ ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ, ದೈಹಿಕ ಪರಿವೀಕ್ಷಕ ಎಂ ಬಿ ಜೀರ್ಗ್ಯಾಳ, ಸಮನ್ವಯ ಅಧಿಕಾರಿ ಬಸವರಾಜ್ ಕಾಂಬ್ಳೆ, ವೀಕ್ಷಕರಾದ ಕೆಪಿಎಸ್ ಬಿಎಂ ಮಾಳಿ, ಹಿರಿಯ ಮುಖ್ಯೋಪಾಧ್ಯಾಯ M B Pattan, M B Hadadi, D P Biradar, M N Byakude, R T Araballi, S S police, G P Mandad, K S Dhangar, M R Syed, B S Muttur ಹಾಗೂ ಅತಿಥಿ ಶಿಕ್ಷಕಿಯರು, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು, ಮಕ್ಕಳು, ಪಾಲಕರು ಭಾಗಿಯಾಗಿದ್ದರು. ಪ್ರತಿನಿಧಿ Lokesh Naslapure, eighty five news box Kannada.
ನಿಮ್ ನಿಮ್ಮ ಇದ್ರೊಳಗಿರ್ರಿ, ಈಕಿದ್ ನೋಡ್ಬೇಡ್ರಿ. ಮುಂದ್ ಬರ್ರಿ, ಮುಂದ್ ಬರ್ರಿ, ಹಿಂಗ್ ಮಾಡ್ರಿ.
ಹೇಳ್ರಿ ಮೇಡಮ್.
ಸಂಕ್ರಾಂತಿ ಹಬ್ಬ ಅಂದರೆ ಇದು ಸುಗ್ಗಿಯ ಹಬ್ಬ, ರೈತರಿಗೆ ಸಂತಸವನ್ನು ಕೊಡತಕ್ಕಂತಹ ಹಬ್ಬವಾಗಿದೆ. ಇದು ಭಾರತೀಯ ಸಂಸ್ಕೃತಿಯನ್ನ ತೋರಿಸುತ್ತದೆ, ಎತ್ತಿ ಹಿಡಿಯುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಸಂಪ್ರದಾಯಗಳ, ನಮ್ಮ ಉಡುಗೆ ತೊಡುಗೆಗಳನ್ನ ಸಹಿತ ಈ ಸುಗ್ಗಿ ಹಬ್ಬದಲ್ಲಿ ನಾವು ಕಾಣುತ್ತೇವೆ. ಹಳ್ಳಿಯ ಸೊಗಡನ್ನು ಸಹಿತ ನಾವಿಲ್ಲಿ ಈ ಸಂಕ್ರಾಂತಿ ಹಬ್ಬದ ಆಚರಣೆಯಲ್ಲಿ ನಾವು ಕಾಣಬಹುದು. ಅಷ್ಟೇ ಅಲ್ಲದೆ ಈ ಸುಗ್ಗಿಯ ಹಬ್ಬ ಏನ್ ಮಾಡುತ್ತದೆ ಅಂತಂದ್ರ ನಮ್ಮ ರೈತರ ಸಂಬಂಧಗಳನ್ನ ಒಟ್ಟುಗೂಡಿಸುತ್ತದೆ. ಅಷ್ಟೇ ಅಲ್ಲದೆ ಇದು ಜನವರಿ ತಿಂಗಳಲ್ಲಿ ಬರತಕ್ಕಂತ ಪ್ರಥಮ ಹಬ್ಬವಾಗಿದೆ. ಈ ಸುಗ್ಗಿಯ ಇರುವುದ ಈ ಸುಗ್ಗಿಯ ಸಂಭ್ರಮ ಏನಾಗಿದೆ ಅಂದ್ರೆ ನಾಡಿನ ಎಲ್ಲ ಜನರಿಗೆ ಸಂತಸವನ್ನು ಕೊಡತಕ್ಕಂತಹ ಹಬ್ಬವಾಗಿದೆ.
ಕ್ಯಾಂಪಸ್ನಲ್ಲಿ ಮಕ್ಕಳಿಗೆ ಈ ಸುಗ್ಗಿಯ ಸಂಭ್ರಮವನ್ನು ಸುಗ್ಗಿಯ ಸಂಭ್ರಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಈ ನಾಡಿನ ಸಂಸ್ಕೃತಿ ಪರಂಪರೆಯನ್ನು ಎಲ್ಲ ಮಕ್ಕಳಿಗೆ ತಿಳಿಸಿಕೊಡುವಂಥ ನಿಟ್ಟಿನೊಳಗೆ, ಜೊತೆಗೆ ಮಗುವಿನ ಸರ್ವಾಂಗೀಣ ವಿಕಾಸದ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಇನ್ನು ಮೂಲ ಉದ್ದೇಶ ಏನದಪ್ಪ ಅಂದ್ರೆ, ಮಗು ಚಟುವಟಿಕೆಗಳ ಮುಖಾಂತರ ತನ್ನ ಬದುಕನ್ನು ತಾ ಕಟ್ಕೋಬೇಕಾಗಿರುವಂಥ ಒಂದು ನಿಟ್ಟಿನೊಳಗೆ ಮಗುವಿಗೆ ಸ್ವತಃ ತಾನು ಯಾವ ರೀತಿಯಲ್ಲಿ ವ್ಯಾಪಾರ ಯಾವ ರೀತಿ ಮಾಡ್ಬೋದು, ಜೊತೆಗೆ ನಮ್ಮ ಸಮಾಜದ ವ್ಯವಸ್ಥೆಯಲ್ಲಿ ಯಾವ ರೀತಿ ಉದ್ಯೋಗ ವ್ಯವಸ್ಥೆ ಇದೆ, ಇನ್ನಿತರ ಹಲವಾರು ವಿಚಾರಧಾರೆಗಳನ್ನ ಮಗುವಿಗೆ ಒಂದು ಪ್ರಾಯೋಗಿಕವಾಗಿ ತಿಳಿಸಿಕೊಡುವಂಥ ನಿಟ್ಟಿನೊಳಗೆ ಈ ಸುಗ್ಗಿಯ ಸಂಭ್ರಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಮಕ್ಕಳಲ್ಲಿ ಏನು ಅಭಿವೃದ್ಧಿ ಆಗಬೇಕಾಗ್ಯದಪ್ಪ ಅಂದ್ರೆ ವ್ಯವಹಾರಿಕ ಜ್ಞಾನ ಬೆಳಿಬೇಕಾಗ್ಯದ. ಮಗು ಇಲ್ಲಿ ತರಕಾರಿಗಳನ್ನು ಸ್ವತಃ ತನ್ನ ಹೊಲದಲ್ಲಿ ಬೆಳೆದದ್ದಾಗಿರ್ಬೋದು ಅಥವಾ ಮಾರ್ಕೆಟಲ್ಲಿ ದೊರೆಯುವಂಥ ತರಕಾರಿಗಳನ್ನು ಕೊಂಡು ತಂದು ಸ್ವತಃ ಇಲ್ಲಿ ಮಗು ಮಾರ್ತಿರ್ತದ. ಜೊತೆಗೆ ಲಾಭ ನಷ್ಟ ಯಾವ ರೀತಿ ಅವನಲ್ಲಿ ತಾರ್ಕಿಕ ಮನೋಭಾವನೆ ಬೆಳಿಬೇಕು ಅನ್ನುವಂಥ ಒಂದು ನಿಟ್ಟಿನೊಳಗೆ ಇಲ್ಲಿ ಈ ಸಂತೆಯನ್ನು ಸಂತೆಯ ಕಾರ್ಯಕ್ರಮವನ್ನು ಸಹ ನಾವು ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೀವಿ.
ನಾನು ಈ ಶಾಲೆಯ ಪ್ರಧಾ ಹಿರಿಯ ಪ್ರಧಾನ ಗುರುಮಾತೆ ಶ್ರೀಮತಿ ಎಂ ಬಿ ಪಟ್ಟಣ್ ಹಾಗೂ ಇವರು ಪ್ರಧಾನ ಗುರುಮಾತೆಯರು ಕೆ ಬಿ ಎಸ್ ರಾಯಬಾಗ್. ನಮ್ಮ ಶಾಲೆಯಲ್ಲಿ ನಮ್ಮ ದೇಶದ ರೈತ ಬೆನ್ನೆಲುಬು, ನಮ್ಮ ದೇಶದ ರೈತರು ನಮ್ಮ ದೇಶದ ಬೆನ್ನೆಲುಬು. ಆ ರೈತನ ಒಂದು ಪಡುವಂಥ ಶ್ರಮವನ್ನು ನಮ್ಮ ಮಕ್ಕಳಿಗೆ ತೋರಿಸುವ ಸಲುವಾಗಿ, ಆಗ ಅದು ಅದು ಅಲ್ಲದೆ ಇತ್ತೀಚಿನ ಜನ ದಿನಗಳಲ್ಲಿ ನೈತಿಕ ಮಟ್ಟ ಕುಸಿಯುತ್ತಿರುವ ಕಾರಣ ಮಕ್ಕಳಲ್ಲಿಗೆ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸೋದ್ರ ಜೊತೆಗೆ ರೈತನು ಬೆಳೆಯುವ ಧಾನ್ಯಗಳನ್ನು ಪರಿಚಯ ಮಾಡಿಕೊಡೋದು, ಆಗ ಅದು ಅಲ್ಲದೆ ನಮ್ಮ ನಮ್ಮ ಕ- ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆಯಾದ ಸಚೇತನ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಸಚೇತನ ಕಾರ್ಯಕ್ರಮದಲ್ಲಿ ಅನೇಕ ಆ, ಉದ್ಯೋಗಗಳ ಕುರಿತು ಕಂಬಾರ, ಕುಂಬಾರ, ಅಗಸ, ಬಡಿಗ ಈ ಎಲ್ಲ ಕ ವೃತ್ತಿಗಳ ಕುರಿತು ಪರಿಚಯವನ್ನು ಮಾಡಿಕೊಡ್ಬೇಕಾದ ಕಾರಣ ನಾವೊಂದು ಇದನ್ನು ಸಚೇತನ ಕಾರ್ಯಕ್ರಮ ಬರೇ ಒಂದು ಇದ್ರೊಳಗೆ ಆಗ್ಬಾರ್ದು, ಅದು ಪ್ರಾಕ್ಟಿಕಲ್ ಪ್ರಾಯೋಗಿಕವಾಗಿ ಆಗ್ಬೇಕನ್ನೋ ದೃಷ್ಟಿಯಿಂದ ನಾವೇನ್ ಮಾಡಿದೀವಿ, ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವುದರ ಜೊತೆಗೆ ಈ ಎಲ್ಲಾ ವೃತ್ತಿಗಳ ಪರಿಚಯವನ್ನ ಆ, ಜನರಿಗೂ ಪಾಲಕರಿಗೂ ತೋರಿಸ್ಕೊಡ್ಬೇಕು, ಮಕ್ಕಳಲ್ಲಿಯೂ ಅದರ ಬಗ್ಗೆ ಅರಿವು ಮೂಡಿಸ್ಬೇಕು, ರೈತನ ಕುರಿತು ಒಂದು ಆ, ಬ- ಒಳ್ಳೆಯ ಭಾವನೆ ಮಕ್ಕಳಲ್ಲಿ ಮೂಡಿಸಬೇಕನ್ನುವ ದೃಷ್ಟಿಯಿಂದ ಇವತ್ತಿನ ದಿವಸ ಮಕ್ಕ ಮಕ್ಕಳಲ್ಲಿ ಕಲಿಕೆ ಜ- ಕಲಿಕೆಯ ಜೊತೆಗೆ ಸಹಪಠ್ಯ ಚಟುವಟಿಕೆನೇ ಆಯ್ತು, ಕಲಿಕೆಯನ್ನ ಮಟ್ಟವನ್ನು ಹೆಚ್ಚಿಸುವ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಎಲ್ಲಾ ಶಿಕ್ಷಕರ ಒಂದು ಆ, ಸಹಯೋಗದಲ್ಲಿ ಚರ್ಚೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶಾಲೆಯಲ್ಲಿ ಆಯೋಜಿಸಿದ್ದೇವೆ. ಇದಕ್ಕೆ.